ನಿಶ್ಮಿತಾ ಪಳ್ಳಿಂಬೆರೆರ್ದ್ ತನ್ಮ ತನ್ನಾಲ್ಮೆ ಪನ್ಪಿನ ಕಬಿತೆ.
ಮಾತೆರೆಗ್ಲ ಪುಡ್ಯೊನ್ವೆ. ಎನ್ನ ಕಬಿತೆದ ತರೆಬರವು ತನ್ನಾಲ್ಮೆ. ಸುದೆತುಲಯಿದ ಮೀನುಗ್ ಕಡ್ಯದುಲಯಿ ಬದ್ಕರೆ ಆವಂದ್, ಬಾನೊಡು ರಾಪಿನ ಪಕ್ಕಿಗ್ ಗೂಡುದುಲಯಿ ರಾವರೆಗಾವಂದ್, ಪರ್ಕಿ ಪಕ್ಕಿ ಮುರ್ಗೊಲೆಗ್ಲಾ ತನ್ನಾಲ್ಮೆನೇ ಉಸುಲು, ತನ್ನಾಲ್ಮೆ ದಾಂತೆ ಬದ್ಕರೆಗಾವಂದ್. ಒವ್ವಾ ಅಪ್ಪೆನ್ ನಿನ್ನಪ್ಪೆ ಪಂಡ ಸತ್ಯ ಒಡೆ ಪೋವು? ಒವ್ವಾ ಬಾಸೆನ್ ನಿನ್ನವು ಪಂಡ ಆ ಮೋಕೆ ಏತ್ ದಿನೊಕು ಒರಿಯು? ತನ್ನಾಲ್ಮೆನೇ ಉಸುಲು, ತನ್ನಾಲ್ಮೆ ದಾಂತೆ ಬದ್ಕೆಂಚ ದುಂಬು ಪೋವು? ಎನ್ನ ಅಪ್ಪೆ ಎನ್ನ ಅಪ್ಪೆನೆ, ಎನ್ನ ಬಾಸೆ ಎನ್ನ ಬಾಸೆನೆ, ಎನ್ನ ನೆಲ ಎನ್ನ ನೆಲನೆ. ಎನ್ನವತ್ತಾಯಿನ ಎನ್ನವಾದ್ ಏತ್ ದಿನೊಕು ಒರಿಯು? ತುಳು ಎನ್ನ ಅಪ್ಪೆ ಬಾಸೆ, ತುಳು ಅಪ್ಪೆ ಎನ್ನ ಅಪ್ಪೆ, ಅಲೆಗ್ ಮಾನಾದಿಗೆ ತಿಕ್ಕಿನಾನಿಯೇ ಎಂಕ್ ತನ್ನಾಲ್ಮೆ. ಸೊಲ್ಮೆಲು.
ನಿಶ್ಮಿತಾ ಪಳ್ಳಿ ಬಾರಿ ಪೊರ್ಲ ಕಂಠದ ಕಬಿತೆನ್ ನಮ್ಮೊಟ್ಟಿಗೆ ಪಟ್ಟೊಂಡೆರ್. ಅರೆಗ್ ಸೊಲ್ಮೆನ್ ಸಂದೈತ ಮಂತೊಂದು.